আচ্ছা তাহলে এই যে তাহলে পাটের মধ্যে আছে এই যে পাটের মধ্যে আছে ভিতরে বলতে আছে সিন্স এটা বড় লেফট ಮಕ್ಕಳು ಐದು ಜನ ಸರ್ ಒಳ್ಳೆಯ ರೀತಿ ಇಲ್ಲ ಸರ್ ಮಕ್ಕಳು ಸರ್ ಸರ್ ಮನೆ ಬ್ಯಾಂಕ್ ಕಚೇರಿಗಳ ಸುರಕ್ಷತೆ ಕಳ್ಳತನ ತಡೆಗಟ್ಟಲು ಅಗ್ನಿ ಅವಘಡಗಳನ್ನ ಪತ್ತೆ ಹಚ್ಚಲು ಬೆಸ್ಟ್ ಉಪಾಯ ಅಂದರೆ ಕೀರ್ತನ ಸೆಕ್ಯೂರಿಟಿ ಸೊಲ್ಯೂಷನ್ಸ್ ನಿಮ್ಮ ಮನೆ ಕಚೇರಿ ಬ್ಯಾಂಕ್ ಸೇರಿದಂತೆ ಜನನಿಬಿಡ ಪ್ರದೇಶಗಳಲ್ಲಿ ಅಹಿತಕರ ಘಟನೆಗಳನ್ನು ತಡೆಗಟ್ಟಲು ಸಿಸಿಟಿವಿ ಅಳವಡಿಕೆ ಫೈರ್ ಅಲಾರಂ ಸಿಸ್ಟಂ ಬರ್ಗರ್ ಅಲಾರಾಂ ಸಿಸ್ಟಂ ಅಗ್ನಿ ಅನಾಹುತಗಳ ನಿಯಂತ್ರಕ ಸ್ಮೋಕ್ ಡಿಟೆಕ್ಟರ್ ನೆಟ್ವರ್ಕಿಂಗ್ ಬಯೋಮೆಟ್ರಿಕ್ನಂತಹ ಗುಣಮಟ್ಟದ ಸಲಕರಣೆಗಳು ಇಲ್ಲಿ ಲಭ್ಯ ಯೋಗ್ಯ ದರದಲ್ಲಿ ಪ್ರತಿಷ್ಠಿತ ಕಂಪನಿಗಳ ತಂತ್ರಜ್ಞಾನ ವಸ್ತುಗಳು ಇಲ್ಲಿವೆ ನಮ್ಮ ಸಿಬ್ಬಂದಿಗಳೇ ಬಂದು ಫಿಟ್ ಮಾಡಿಕೊಡ್ತಾರೆ ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಸರ್ವಿಸ್ ಗ್ಯಾರಂಟಿ ಉತ್ತಮ ತಂತ್ರಜ್ಞಾನ ಅಳವಡಿಕೆಗಾಗಿ ಇಂದೇ ಭೇಟಿ ನೀಡಿ ಕೀರ್ತನಾ ಸೆಕ್ಯೂರಿಟಿ ಸೊಲ್ಯೂಷನ್ಸ್ ಸ್ಥಳ ಮಲ್ಲಮ್ಮನಗರ ಲೋಕಾಪುರ ರೋಡ್ ಮುಧೋಳ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಒಂಬತ್ತು ಏಳು ಒಂದು ಆರು ಎಂಟು ಏಳು ಆರು ಸೊನ್ನೆ ಮೂರು ಅಥವಾ ಒಂಬತ್ತು ಎಂಟು ಎಂಟು ಸೊನ್ನೆ ಆರು ಐದು ಒಂಬತ್ತು ಎಂಟು ಆರು ಒಂಬತ್ತು ರನ್ ಟಿ ವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಪ್ರೆಸ್ ಮಾಡಿ